الله أكبر.
ಅಸ್ಸಲಾಮು ಅಲೈಕುಂ ಸ್ನೇಹಿತರೆ, ಇಂದು ನಾನು ನಿಮಗೆ ತೋರಿಸಲಿರುವುದು ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಅವರನ್ನು ಇಸ್ಲಾಂನ ಮಾರ್ಗದಲ್ಲಿ ಮುನ್ನಡೆಸಲು ಹೇಗೆ ಕಲಿಸಬೇಕು ಎಂಬುದರ ಕುರಿತಾಗಿದೆ. ಇವೆಲ್ಲವೂ ನಮ್ಮ ಸಮಾಜದಿಂದ ಕಣ್ಮರೆಯಾಗುತ್ತಿರುವ ವಿಷಯಗಳಾಗಿವೆ. ಆದರೆ ಕೆಲವು ದೇಶಗಳಲ್ಲಿ ಮಕ್ಕಳಿಗೆ ವಿಶೇಷ ಗಮನ ನೀಡಿ ಇಸ್ಲಾಂನ ಮೂಲ ತತ್ವಗಳನ್ನು ಕಲಿಸಲಾಗುತ್ತಿದೆ. ಇಂದು ನಾವು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತಿರುವ ಈ ವಿಡಿಯೋದಲ್ಲಿ ಒಬ್ಬ ಮಗು ಜಾಮಿಯಾ ಮಸೀದಿಯಲ್ಲಿ ನಮಾಜ್ಗೆ ನಾಯಕತ್ವ ವಹಿಸುವುದನ್ನು ಮತ್ತು ಅವನ ಹಿಂದೆ ನಿಂತಿರುವ ಎಲ್ಲಾ ಸಾಲುಗಳು ಮಕ್ಕಳಿಂದ ತುಂಬಿರುವುದನ್ನು ಕಾಣಬಹುದು. ಈ ವಿಡಿಯೋ ಒಬ್ಬ ಮಗು ಜಮಾತ್ ನಮಾಜನ್ನು ಹೇಗೆ ನಡೆಸಬೇಕು, ಅವನ ಹಿಂದೆ ಇತರ ಮಕ್ಕಳು ಹೇಗೆ ನಮಾಜ್ ಮಾಡಬೇಕು ಎಂಬುದನ್ನು ಕಲಿಸುತ್ತದೆ. ಮಕ್ಕಳನ್ನು ಬೆಳೆಸಲು ಉತ್ತಮ ಮಾರ್ಗವೆಂದರೆ ಅವರಿಗೆ ಪ್ರಾಯೋಗಿಕವಾಗಿ ವಿಷಯಗಳನ್ನು ಕಲಿಸುವುದು. ನಮಾಜನ್ನು ಹೇಗೆ ಮಾಡಬೇಕು, ಕುರಾನ್ ಅನ್ನು ಹೇಗೆ ಓದಬೇಕು, ಮುಹಮ್ಮದ್ ರಸೂಲ್ ಸಲ್ಮಲಾಹು ಅಲೈಹಿ ವಸಲ್ಲಂ ಅಂತಿಮ ರಸೂಲ್ ಎಂದು, ಅವರ ನಂತರ ಬೇರೆ ರಸೂಲ್ ಅಥವಾ ನಬಿಯವರು ಬರುವುದಿಲ್ಲ ಎಂದು, ಇಸ್ಲಾಂ ನಮ್ಮ ಧರ್ಮ ಎಂದು, ಅಲ್ಲಾಹು ಏಕನೆಂದು ಮತ್ತು ಆತನೊಂದಿಗೆ ಯಾರನ್ನೂ ಸೇರಿಸಬಾರದು ಎಂದು ಮಕ್ಕಳಿಗೆ ಕಲಿಸಬೇಕು. ಇವೆಲ್ಲವೂ ನಮ್ಮ ಮಕ್ಕಳಿಗೆ ಕಲಿಸಬೇಕಾದ ಮೂಲಭೂತ ವಿಷಯಗಳು. ಇಂದು ನಾವು ಇದನ್ನು ಮಾಡದಿದ್ದರೆ ಮುಂದಿನ ದಿನಗಳು ಬಹಳ ಭಯಾನಕವಾಗಿರುತ್ತವೆ. ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಇದಕ್ಕಾಗಿ ನಮ್ಮನ್ನು ಲೆಕ್ಕ ಚೋದಲಾಗುವುದು. ಅಲ್ಲಾಹು ತಾಲಾ ನಮ್ಮೆಲ್ಲರನ್ನೂ ಕ್ಷಮಿಸಿ ರಕ್ಷಿಸಲಿ.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. إذا زلزلت الأرض زلزالها وأخرجت الأرض أثقالها وقال الإنسان ما لها يومئذ تحدث أخبارها بأن ربك أوحى لها. يومئذ يصدر الناس أشتاتا ليروا أعمالهم فمن يعمل مثقال ذرة خيرا يره ومن يعمل مثقال ذرة شرا يره. الله أكبر.